ರೈತ ಬಾಂಧವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಆ ದೃಶ್ಯಾವಳಿಗಳು ರಾಜಸ್ಥಾನದಿಂದ ನೋಡ್ತಾ ಇದ್ದೀರಾ ನೀವು, ಅಜ್ಮೀರಿಂದ. ಸುಮಾರು ಒಂದು 300ರಿಂದ 350 ಮೇಕೆಗಳಿರುವಂಥ ಫಾರ್ಮ್ ಹೌಸ್ ಇದೆ, ದೊಡ್ಡ ಫಾರ್ಮ್ ಹೌಸ್ ಇದನ್ನು ಜಗದಂಬ ಗೋಟ್ ಫಾರ್ಮ್ ಅಂತೇಳಿ. ಸೊ ಲೈವ್ ಆಗಿ ನೋಡ್ತಾ ಇದ್ದೀರಾ ನೀವು. ಸೊ ಅವ್ರ ಹತ್ರ ಎಲ್ಲ ಟೈಪ್ದು ಏನಂತಂದರೆ ಸಾಕಾಣಿಕೆಗೆ ಬೇಕಾದಂಥ ಬ್ರೀಡ್ಸ್ ಅವೈಲೇಬಲ್ ಇದೆ. ಶಿರೋಹಿ ಸ್ಪೆಷಲ್ ಆಗಿ, ಸೋಜತ್, ಗುಜ್ರಿ, ಜಮ್ನಾಪುರಿ, ತೋತಾಪುರಿ. ಸೊ ನೋಡಿ ಕಾಣ್ತಾ ಇದೆ. ಚಿಕ್ಕ ಬೇಕಂತ ಸುಮಾರು ಜನ ಎಲ್ಲ ಕೇಳ್ತಾ ಇದ್ದಾರೆ, ಸರ್ ನಮಗೆ ಮರಿ ಬೇಕು, 25ರಿಂದ 30 kg ಇರುವಂಥ ಶಿರೋಹಿ ಮರಿಗಳು ಬೇಕು, ನಾವು ಇಲ್ಲಿ ಸಾಕಾಣಿಕೆ ಮಾಡಿ ದೊಡ್ಡದು ಮಾಡಿ ಮಾರಾಟ ಮಾಡ್ತೀವಿ ಅಂತ ಕೇಳ್ತಿದ್ದಾರೆ. ಆ ಥರ ಬೇಕಾದ್ರೆ ಸಿಗುತ್ತೆ. ಇಲ್ಲ ನಿಮಗೆ ಪ್ರೆಗ್ನೆನ್ಸಿ ಬೇಕು, ಇಲ್ಲ ಕಟಿಂಗ್ ಮಾಲ್ ಬೇಕು, ಯಾವ ಥರ ಬೇಕು ಆ ಥರ ಏನಂತಂದರೆ ಕರ್ನಾಟಕದಲ್ಲೆಲ್ಲ ಯಾವುದೇ ಜಿಲ್ಲೆಯಲ್ಲಿಲ್ಲ ಅಲ್ಲಿಗೆ ಸಪ್ಲೈ ಮಾಡ್ತಾರಂತೆ. ಮಿನಿಮಮ್ ಕ್ವಾಂಟಿಟಿ ನೀವು 100 ತೊಗೊಂಡ್ರಿ ಅಂತಂದರೆ ಅಲ್ಲಿಂದ ತಂದು ಇಲ್ಲಿ ಕರ್ನಾಟಕದಲ್ಲಿ ನೀವು ಮಾರಾಟ ಮಾಡ್ಕೋಬೋದು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ. ಈಗ ನೋಡಿ, ನಿಮ್ಮ ಜಿಲ್ಲೆಯಲ್ಲಿ ನೀವು ಮೈಸೂರು ಅಂತ ಅಂದ್ಕೊಳ್ಳಿ. ಸೊ ಅಲ್ಲಿಗೆ ನೀವು ತಂದ್ಕೊಂಡ್ರಿ 100 ಮೇಕೆಗಳು ಅಂತಂತಂದರೆ ಶಿರೋಹಿ ಆಗಿರ್ಬೋದು, ಇನ್ನಿತರ ಯಾವುದೇ ತಳಿ, ನಿಮ್ಮ ನಿಮ್ಮ ಹಳ್ಳಿಗಳಿಗೆ, ತಾಲೂಕುಗಳಿಗೆ ನಿಯರೆಸ್ಟು 10, 20 ಯಾರಿಗೆ ರೈತರಿಗೆ ಬೇಕಾದ್ರೂ ನೀವು ಆರಾಮಾಗಿ ಮಾರಾಟ ಮಾಡ್ಬೋದು, ನೀವೇ ಟ್ರೇಡರ್ ಆಗ್ಬೋದು. ಸೊ ಒಂದು ಒಳ್ಳೆ ಅವಕಾಶ ಅಂತ ಅನ್ಕೊತೀನಿ. ಸುಮಾರು ಜನ ಕೇಳ್ತಿರ್ತಾರೆ, ಸರ್ ನಮಗೆ ಅವರು ಅಲ್ಲಿ ಯಾವ ಥರ ದುಡ್ಡು ಹಾಕಬೇಕು, ಯಾವ ಥರ ಇಲ್ಲ ಅಂತ ಕೇಳ್ತಿರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಅಡ್ವಾನ್ಸ್ ಆಗಿ ದುಡ್ಡು ಹಾಕಿ ಅಂತ ನಾನು ಯಾರಿಗೂ ಹೇಳಿಲ್ಲ ಇವತ್ತಿಗೂ. ನೋಡಿ, ನೀವು ನಾವು ಹೇಳ್ತಾ ಇದ್ದೀವಿ ಅಂತಂದರೆ ರೈತರಿಗೆ ಅನುಕೂಲ ಆಗಲ್ಲ ಅಂತ ಹೇಳೋದಷ್ಟೇ. ನೀವು ಅಲ್ಲಿ ಹೋಗಿ ನೇರವಾಗಿ ಭೇಟಿ ನೀಡಿ ನೋಡಿ ಮಾಡಿ ಪರಿಶೀಲನೆ ಮಾಡಿ ಕ್ಯಾಶ್ ಆ್ಯಂಡ್ ಕ್ಯಾರಿ, ನಿಮ್ಮ ಗಾಡಿ ಲೋಡ್ ಮಾಡಿಕೊಂಡೇ ದುಡ್ಡು ಕೊಡಿ. ಅದನ್ನು ಯಾವುದೇ ಕಾರಣಕ್ಕೂ 1 ರೂಪಾಯಿ ನೀವು ಅಡ್ವಾನ್ಸ್ ಮಾಡೋಕ್ಕೋಗ್ಬೇಡಿ, ಅವ್ರನ್ನ ಅಷ್ಟೇ ಹೇಳ್ತಾರೆ. ಆಮೇಲೆ ನೀವು 100ರಿಂದ 150 ತೊಗೊಂಡ್ರಿ ಅಂತಂತಂದರೆ ಒನ್ ಸೈಡ್ ಟ್ರಾನ್ಸ್ಪೋರ್ಟ್ ಏನಂತಂದರೆ ಫ್ರೀ ಕೊಡ್ತಾ ಅಂತ ಹೇಳಿದ್ದಾರೆ ಅವರು. 100 ಮೇಲೆ ತೊಗೊಂಡ್ರೆ ಒಂದು 4ರಿಂದ 5 ಮರಿಗಳನ್ನೂ ಫ್ರೀ ಕೊಡ್ತಾ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಅನ್ಕೊತೀನಿ. ಇಲ್ಲ ಸರ್ ನಾವು ಸಾಕಾಣಿಕೆ ಮಾಡಬೇಕು ಅಂತಂದ್ರೆ 40-50 ಮೇಕೆ ತಂದ್ಕೋಬೋದು, ತೊಂದರೆ ಇಲ್ಲ. ಇಲ್ಲ ಅಲ್ಲಿಂದ ತಂದು ನೀವು ಸಾಕಾಣಿಕೆನ ಮಾಡ್ಬೋದು ಮತ್ತು ಮಾರಾಟನ ಮಾಡ್ಬೋದು, ಎರಡೂ ಮಾಡ್ಬೋದು. 220 ರೂಪಾಯಿ, 250, 260 ರೂಪಾಯಿ, ಯಾವ ಥರ ಕ್ವಾಲಿಟಿ ಇದೆ ಅದ್ರ ಮೇಲೆ 220 ರೂಪಾಯಿಂದ ಪರ್ kgಗೆ ರೇಂಜ್ ಇದೆ. ಸೊ ಪ್ರತಿಯೊಂದು ತಳಿಗಳು ನೀವು ಅನ್ಕೊತಾ ಇರ್ಬೋದು, ಸರ್ ರಾಜಸ್ಥಾನಕ್ಕೆ ಹೋದರೆ ಯಾವ ಥರ ತರಬೇಕು, ದೂರ ಆಗುತ್ತೆ ಅಂತೇಳಿ. ಪ್ರತಿಯೊಂದು ತಳಿಗಳನ್ನು ರಾಜಸ್ಥಾನದಿಂದ ತಂದೆ ಮಾರಾಟ ಮಾಡ್ತಾರೆ. ಸೊ ನೀವು ತರ್ಬೋದು, ಅವ್ರು ತಂದು ಮಾರಾಟ ಮಾಡ್ತಾರೆ ಅಂದರೆ ನಿಮ್ಮಿಂದನೂ ಆಗುತ್ತೆ ಅಂತ ಹೇಳ್ತೀನಿ ನಾನು. ಸೊ ಮಾಡ್ಬೇಕನ್ನೋದು ಒಂದು ಡೆಡಿಕೇಶನ್ ಬೇಕಷ್ಟೇ. ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ನೀವೇ ಮಾರಾಟ ಮಾಡ್ಕೋಬೋದು, ನಿಮ್ಮ ಫಾರ್ಮ್ ಹೌಸಲ್ಲಿ ನೀವೇ ಸಾಕಾಣಿಕೆ ಮಾಡ್ಬೋದು. ಸೊ ನೋಡಿ ಕಾಣ್ತಿದೆ, ಯಾವುದೇ ತಳಿ ಬೇಕಾಗಿತ್ತು ಅಂದರೆ ಅವ್ರ ಹತ್ರ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿಂದನೇ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಸುಮಾರು ಕಡೆ ಎಲ್ಲ ತೊಗೊಂಡಿದಾರಂತೆ. ಬಟ್ ಅಡ್ವಾನ್ಸ್ ಆಗಿ ದುಡ್ಡು ಹಾಕ್ಲಾರ ಮುಂಚೆಗೆ ನೋಡಿ ಮಾಡಿ ಪರಿಶೀಲನೆ ಮಾಡಿ ಅವ್ರ ಹತ್ರ ಹೋಗಿ ಹಾಕಿ ತೊಗೊಂಬಂದು ನೀವು ಮಾರಾಟ ಮಾಡಿ ಅಂತ ಹೇಳ್ತೀನಿ ನಾನು. ನಿಮ್ಮದು ಬರೀ ನಾಟಿ ಕುರಿ, ಕೆಂಗುರಿ ಅಷ್ಟೇ ಅಲ್ಲ, ಅದ್ರ ಜೊತೆನೂ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಆಗುವಂಥ ತಳಿಗಳು ನೋಡಿ. ಇವೆಲ್ಲ ಕಟಿಂಗ್ಗೋಸ್ಕರ ಏನಂತಂದರೆ ಸುಮಾರು ಜನ ಎಲ್ಲ ಮಾರಾಟ ಮಾಡ್ತಾರೆ. ಅಲ್ಲೇನಾಗುತ್ತೆ ಅಂದರೆ ಮಟನ್ ಕೊಡಿ ಅಂತ ಕೇಳ್ತಾರೆ. ಏನು ಶಿರೋಹಿ ತಳಿ ಕೊಡಿ, ಸೋಜತ್ ಕೊಡಿ, ನಾಟಿ ಕುರಿ ಕೊಡಿ ಅಂತ ಯಾರು ಕೇಳಲ್ಲ. ನಾವು ಅಂಗಡಿಗೆ ಹೋದ್ರೆ ಏನು ಮಾಡ್ತೀವಿ, ಸರ್ ನಮಗೆ ಮಟನ್ ಬೇಕು, ಕುರಿದು ಮೇಕೆದು ಅಂತ ಕೇಳ್ತೀವಿ. ಅದೇ ಥರ ಯಾವ ತಳಿ ಕೊಯ್ದಿದ್ದಾರೆ ಅದನ್ನು ಕೊಡಿ ಅಂತ ಯಾರೂ ಕೇಳಲ್ಲ. ನೀವು ಅಷ್ಟೇ ರೈತ ಬಾಂಧವರು, ನಾಟಿ ಕುರಿ, ಕೆಂಗುರಿ ಜೊತೆ ಏನಂತಂದರೆ ಈ ವಿಶೇಷವಾದ ತಳಿಗಳು ಅಂದರೆ ಸಿರೋಹಿ ಆಗಿರ್ಬೋದು, ಸೋಜತ್ತು, ಬೀಟಲ್, ಬರ್ಬರಿ ಈ ತಳಿ ಸಾಕೋದ್ರಿಂದ 6 ತಿಂಗಳ ಸಾಕಾಣಿಕೆ ಮಾಡೋ ಬದಲು 3 ತಿಂಗಳಲ್ಲಿ ನಿಮಗೆ ಗ್ರೋತ್ ಬರುತ್ತೆ, ಬೇಗ ಆದಾಯ ಆಗುತ್ತೆ. ರೈತರಿಗೆ ಏನಂತಂದರೆ ಕಮರ್ಷಿಯಲ್ ಆಗಿ ವರ್ಕ್ ಮಾಡಬೇಕು. ಬರೀ ಸಾಕಾಣಿಕೆಗೆ ಯಾವ ಥರ ಒತ್ತು ಕೊಡ್ತಿರಲ್ವ, ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಆಗುವಂಥ ತಳಿಗಳು ತೊಗೊಂಡು ನೀವು ಆರಾಮಾಗಿ ನೀವು ಇಂಪೋರ್ಟ್ ಮಾಡ್ಬೋದು, ಮಾರಾಟ ಮಾಡ್ಬೋದು, ಯಾವ ಥರ ಕಟಿಂಗ್ ಬೇಕಾದ್ರೂ ಕೊಡ್ಬೋದು. ಸೊ ಅದೊಂದು ನಾನು ರೈತ ಬಂದವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಏನೇ ಇತ್ತು ಅಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾವ ತಳಿ ಬೇಕಂದ್ರೆ ನಿಮಗೆ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.